ಮಂಜಿನ ಹೊದಿಕೆ ಆವರಿಸಿದ್ದು, ವಿಮಾನ ಮತ್ತು ರೈಲು ಕಾರ್ಯಾಚರಣೆ ಮೇಲೆ ಪರಿಣಾಮ ಬೀರಿದೆ. ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ೧೦೦ಕ್ಕೂ ಹೆಚ್ಚು ವಿಮಾನಗಳು ವಿಳಂಬವಾಗಿವೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಇನ್ನು ೨೬ ರೈಲುಗಳು ತಡವಾಗಿ ಚಲಿಸ್ತವೆ ಅಂತ ರೈಲ್ವೆ ಅಧಿಕಾರಿಗಳು ತಿಳಿಸಿದ್ದಾರೆ. ವಿಪರೀತ ಚಳಿಯ ಜೊತೆಗೆ ದಟ್ಟವಾದ ಮಂಜು ಆವರಿಸಿರೋದು ಸಂಚಾರಕ್ಕೆ ತೊಂದರೆ ಉಂಟಾಗಿದೆ. ಭಾರತೀಯ ಹವಾಮಾನ ಇಲಾಖೆ ಪ್ರಕಾರ ನಸುಕಿನ ಜಾವ ೪:೩೦ರಿಂದ ಪಾಲಂ ಮೇಲೆ ಶೂನ್ಯ ಗೋಚರತೆ ಇದ್ದು, ಗಂಟೆಗೆ ೬ರಿಂದ ೮ ಕಿಲೋಮೀಟರ್ ವೇಗದಲ್ಲಿ ಗಾಳಿ ಬೀಸ್ತಾ ಇದೆ. ಸಫ್ದರ್ಜಂಗ್‌ನಲ್ಲಿ ೫:೩೦ರಿಂದ ಶಾಂತ ಗಾಳಿಯೊಂದಿಗೆ ದಟ್ಟವಾದ ಮಂಜಿನಲ್ಲಿ ಗೋಚರತೆ ಕನಿಷ್ಠ ೫೦ ಮೀಟರ್ಗೆ ಸೀಮಿತವಾಗಿದೆ ಅಂತ ಹೇಳಲಾಗಿದೆ. ದೆಹಲಿಯಲ್ಲಿ ಕನಿಷ್ಠ ತಾಪಮಾನ ೬ ಡಿಗ್ರಿ ಸೆಲ್ಸಿಯಸ್ ದಾಖಲಾಗಿದೆ. ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ದಟ್ಟವಾದ ಮಂಜಿನ ಸಮಸ್ಯೆ ಉಂಟಾಗಿದೆ. ಇದರಿಂದ ಬಹಳ ಮುಖ್ಯವಾದ ಸಮಸ್ಯೆ ಉಂಟಾಗಿರೋದು ಸಂಪರ್ಕಕ್ಕೆ, ಪ್ರಯಾಣಕ್ಕೆ. ವಿಮಾನಗಳ ಪ್ರಯಾಣ ವಿಳಂಬ ಆಗ್ತಾ ಇದೆ, ವಿಮಾನ ಪ್ರಯಾಣ ರದ್ದಾಗ್ತಾ ಇದೆ ಮತ್ತು ವಾಹನಗಳ ಸಂಚಾರ ಸಂದರ್ಭದಲ್ಲಿ ಗೋಚರತೆಯೂ ಸಹ ಕಡಿಮೆ ಆಗ್ತಾ ಇದೆ. ಹಾಗಾಗಿ ಬೆಳಗ್ಗೆ ೪:೩೦ರಿಂದಲೇ ಪಾಲಂ ವಿಮಾನ ನಿಲ್ದಾಣದಲ್ಲಿ ಶೂನ್ಯ ಗೋಚರತೆ, ಅಂದರೆ ಮುಂದೆ ಏನೂ ಕಾಣಿಸ್ತಾ ಇಲ್ಲ ಅಂತೇಳಿ. ಗಾಳಿಯೂ ಸಹ ಬೀಸ್ತಾ ಇದೆ. ಸಫ್ದರ್ಜಂಗ್ ರಸ್ತೆಯಲ್ಲಿ ಮಂಜು ಸಹ ಇದೆ. ೫೦ ಮೀಟ್ರು ಅಷ್ಟೇ ಕಾಣಿಸೋದು, ಅದಕ್ಕಿಂತ ಮುಂದಕ್ಕೆ ಏನೂ ಕಾಣಿಸಲ್ಲ. ದೆಹಲಿನಲ್ಲಿ ಕನಿಷ್ಠ ತಾಪಮಾನ ೬ ಡಿಗ್ರಿ ಸೆಲ್ಸಿಯಸ್ ದಾಖಲಾಗಿದೆ.